ಈ ಶ್ರಾವಣ ಮಾಸದಾಗ ಸೋಮವಾರ ಅಂತ, ಶುಕ್ರವಾರ ಅಂತ, ಹಬ್ಬ ಅಂತ, ಹುಣ್ಣಿ ಅಂತ ಹೋಳ್ಗೆ ಮಾಡದೇ ಮಾಡ್ತೇವ್ರಿ, ಖರೆ ಅಲ್ಲೇನ್ರಿ? ಅದಕ್ಕೆ ಪರ್ಫೆಕ್ಟ್ ಹೂರಣ ಹೆಂಗೆ ಮಾಡಬೇಕು, ಕಣಕ ಯಾವ ಹದಕ್ಕಿರಬೇಕು, ಹಾಗೆ ಹೋಳ್ಗೆ ಲಾಟಿಸ್ಲಕ್ಕ ಏನು ಬಳಸಬೇಕು ಎಲ್ಲ ಡೀಟೇಲಾಗಿ ತೋರಿಸ್ತೀನಂತ ಬರ್ರಿ. ಹೋಳ್ಗೆ ಮಾಡ್ಲಕ್ಕ ನಾ ಏನು ಮಾಡೀನ್ರಿ, ಇಲ್ಲಿ ಒಂದು 2 ಗ್ಲಾಸು ಕಡ್ಲಿ ಬ್ಯಾಳಿ ತೊಗೊಂಡೇನ್ರಿ. ಒಂದು 2 ಸಲ ಚಲೋ ತೊಳೆದು ತಂದೀನ್ರಿ, ನೀರೆಲ್ಲ ಜಾನಿ. ಮತ್ತು ಒಂದು 4 ಗ್ಲಾಸು ನೀರು ಕುದಿಲಕ್ಕ ಇಟ್ಟಿದ್ರಿ. ಚಂದ ಹಿಂಗೆ ಕುದಿ ಬಂತಂದ್ರೆ ಈಗ ತೊಳೆದಿದ್ದೇನು ಕಡ್ಲಿ ಬ್ಯಾಳಿ ಅವಲ್ರಿ, ಅವಕ್ಕೆಲ್ಲ ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ನಾ ಇಲ್ಲಿ ಕಡ್ಲಿ ಬ್ಯಾಳಿದು ಹೋಳ್ಗೆ ಮಾಡ್ಲತ್ತೀನಿ ರೀ. ಸ್ವಲ್ಪ ಕುದಿಲಕ್ಕ ಟೈಮು ಜಾಸ್ತಿ ಹಿಡಿಸ್ತದೆ, ಬೇಕಾದ್ರೆ ನೀವು ತೊಗರಿ ಬ್ಯಾಳಿದ್ನು ಮಾಡ್ಕೋಬೋದು ರೀ. ಚಂದ ಕಲಸಿ ಮ್ಯಾಲ ಮುಚ್ಚೇನು ಮಾಡ್ತೀನಿ ರೀ, ಕುದಿಲಕ್ಕ ಬಿಟ್ಬಿಡ್ತೀನಿ ರೀ. ಅಲ್ಲಿಂದ ಕಣಕ ರೆಡಿ ಮಾಡ್ಕೊಳಮಂತ್ರಿ. 1 ಗ್ಲಾಸ್ ಗೋಧಿ ಹಿಟ್ಟು, ಅರ್ಧ ಗ್ಲಾಸು ಮೈದಾ ಹಿಟ್ಟು ಮತ್ತು ಗಿರ್ದಾರಿ ಅದೇ ರೀ ಕಾಲು ಗ್ಲಾಸು ಏನು ಮಾಡೀನಿ ಇಲ್ಲಿ ಚಿರೋಟಿ ರವೆ ತೊಗೊಂಡಿನಿ. ಸ್ವಲ್ಪ ಉಪ್ಪು ಮತ್ತು ಅರ್ಶಿಣ ಪುಡಿ, ಒಂದಿಷ್ಟು ಎಣ್ಣೆ ಹಾಕಿ ಚಲೋ ಕಲಿಸ್ಕೊತೀನಿ ರೀ. ಬೇಕಾದರೆ ನೀವು ಪೂರ್ತಿ ಗೋಧಿ ಹಿಟ್ಟಿನಾಗೂ ಮಾಡ್ಕೋಬೋದು, ಪೂರ್ತಿ ಮೈದಾ ಹಿಟ್ಟಿನಾಗೂ ಮಾಡ್ಕೋಬೋದು, ಇಲ್ಲಾಂದರೆ ಎರಡು ಅರ್ಧ ಅರ್ಧನೂ ತೊಗೋಬೋದು. ಅದರ ಸ್ವಲ್ಪ ರವೆ ಹಾಕೋರಿ, ಭಾಳ ಚಲೋ ಬರ್ತಾವ್ರಿ ಹೋಳ್ಗೆ. ಈಗ ಸ್ವಲ್ಪ ನೀರು ಹಾಕೋತಾ ಹಾಕೋತಾ, ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಹಿಟ್ಟು ರೆಡಿ ಮಾಡ್ಕೋತೀನಂತ. ನಾರ್ಮಲ್ ಚಪಾತಿಗೆಲ್ಲ ಹೆಂಗೆ ಹಿಟ್ಟು ನಾದ್ಕೋತೇವಲ್ರಿ, ಅದಕ್ಕಿಂತ ಸ್ವಲ್ಪ ಅಳಸಿರ್ಬೇಕ್ರಿ. ಮ್ಯಾಲಿಂದು ಒಂದಿಟ್ಟು ಎಣ್ಣೆ ಒರೆಸಿ ಏನು ಮಾಡ್ತೀನಿ ರೀ ಅಂತಂದ್ರೆ ಇದಕ್ಕೆ ನೆನಿಲಕ್ಕ ಬಿಡ್ತೀನಿ ರೀ. ಒಂದು ಅರ್ಧ ತಾಸರ ಬಿಡಬೇಕಾಗ್ತದೆ, ಜಾಸ್ತಿ ನೆಂದ್ರೂ ಏನೂ ಆಗಲ್ರಿ. ನೋಡ್ರಿ ಇಲ್ಲಿ ನಮ್ಮ ಬ್ಯಾಳಿದಾಗ ಕುದಿ ಬಂದದ್ರಿ. ಈಗ ಮ್ಯಾಲೆ ಹಿಂಗೆ ಬುರುಗ್ ಬುರುಗ್ ಬಂದದಲ್ರಿ, ಅದೆಲ್ಲ ತೆಗ್ದು ಬಿಡ್ತೀನಿ ಅಂತ. ತೆಗಿಲಿಲ್ಲ ಅಂದ್ರೂ ಏನಾಗಲ್ಲ, ಹಾಗೆ ತೆರ್ಕೋತಾ ಮುಚ್ಕೋತಾ ಏನು ಮಾಡ್ತೀನಿ ರೀ, ಕುದಿಸ್ಕೋತಾ ಹೋಗ್ತೀನಿ. ಇನ್ನೂ ಒಂದು ಗ್ಲಾಸು ಬಿಸಿ ನೀರು ಸೇರಿಸ್ಲತ್ತೀನಿ ರೀ. ಚಲೋ ಕಟ್ ಬರ್ಬೇಕಲ್ರಿ ಮತ್ತು ಆಂಬೂರು ಮಾಡ್ಲಕ್ಕ. ಈಗ ನೋಡಮ್ಮಂತ್ರಿ ಬ್ಯಾಳಿ ಕುದ್ದಾವಿಲ್ಲ ಅಂತ ಚೆಕ್ ಮಾಡಾಮಿ. ನೋಡ್ರಿ ಪರ್ಫೆಕ್ಟಾಗಿ ಕುದ್ದಾವ್ರಿ, ಈ ಥರ ಆಗಬೇಕು. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಈ ಕಟ್ಟೆಲ್ಲ ಜಾನ್ಬೇಕಾಗ್ತದೆ. ಮತ್ತು ಈ ಕಟ್ಲಿಂದ ಕಮ್ಮಗ ನಾನು ಆಂಬೂರು ಮಾಡ್ಕೋತೀನಂತ್ರಿ. ನೋಡ್ರಿ ಚಲೋ ಬಂದದ ಕಟ್ಟು. ಈಗ ಈ ಬ್ಯಾಳಿದಾಗ ಏನು ಮಾಡ್ತೀನಪ್ಪ ಅಂದ್ರೆ ನೀರೆಲ್ಲ ತೆಗೆದ್ಮೇಲೆ 2ರಿಂದ 2.5 ಗ್ಲಾಸು ಬೆಲ್ಲ ಹಾಕೋಬೇಕಾಗ್ತದೆ. ರುಚಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹಾಕೋರಿ. ಸ್ವಲ್ಪ ಉಪ್ಪು, ಇಲಾಚಿ ಪುಡಿ ಮತ್ತು ಅರ್ಶಿಣ ಪುಡಿ ಸೇರಿಸ್ಲತ್ತೀನಿ ರೀ. ಅರ್ಶಿನ ಇಷ್ಟ ಇದ್ರೆ ಸೇರಿಸ್ರಿ, ಇಲ್ಲಾಂದ್ರೆ ನಡೀತದೆ. ಚಲೋ ಕಲರ್ ಬರಲಿ ಅಂತ ನಾನು ಹಾಕೀನಿ ರೀ ಅಷ್ಟೇ. ಮತ್ತು ಒಂದು 5 ನಿಮಿಷದಕ್ಕೆ ಚಲೋ ಕುದಿಸ್ತೀನಂತ್ರಿ. ಬೆಲ್ಲ ಎಲ್ಲ ಕರಗಬೇಕು, ಅಲ್ಲಿಂದ ತನಕ ಕುದಿಸ್ಬೇಕು, ಸ್ವಲ್ಪ ಆರ್ಲಕ್ಕ ಬಿಡಬೇಕಾಗ್ತದೆ ರೀ. ಅಲ್ಲಿಂದ ತನಕ ಈಗ ಹೋಳ್ಗೆ ಮಾಡ್ಲಕ್ಕ ಏನ್ರಿ ಅಂದ್ರೆ ಈ ಪ್ಲೇಟ್ ರೆಡಿ ಮಾಡ್ಕೊಳಮಂತ ಒಂದು ದೊಡ್ಡದು ನಾ ಏನು ಮಾಡೀನಿ ರೀ, ತಾಟ್ ತೊಗೊಂಡೀನಿ. ಅದಕ್ಕೆ 2 ಪೇಪರ್ ಹಿಂಗೆ ಹಾಕಿ ಒಂದು ಕಾಟನ್ ಬಟ್ಟೆ ತೊಗೊಂಡು ನಾವು ಇದಕ್ಕೆ ಪೌಡ್ ಅಂತೇವ್ರಿ. ಪೌಡ್ ಏನು ಮಾಡ್ತೀನಿ ರೀ, ಹಿಂಗೆ ಟೈಟಾಗಿ ಕಟ್ಕೋತೀನಂತ. ಟೈಟಾಗಿ ಕಟ್ಕೋರಿ, ಸ್ವಲ್ಪ ಲೂಸ್ ಇರಬಾರ್ದು.
ನೋಡ್ರಿ, ರೆಡಿ ಆಗ್ಯದ. ಈ ಕಡೆ ನಮ್ದು ಹೂರಣ ಸ್ವಲ್ಪ ಏನಾಗ್ಯದ ಇಲ್ಲಿ ಆರ್ಯದ. ಈಗ ಮಿಕ್ಸಿ ಜಾರ್ನಾಗ ಹಾಕಿ ಎಷ್ಟು ಸಾಧ್ಯ ಅದನೋ ಅಷ್ಟು ನುಣ್ಣಗೆ ನಾವು ರುಬ್ಕೊಂಡು ಬರಬೇಕಾಗ್ತದೆ. ನಿಮ್ಗೆ ತೋರಿಸ್ತೀನಂತ ಹೆಂಗಿರ್ಬೇಕಂತ. ಪರ್ಫೆಕ್ಟಾಗಿ ಹೂರಣ ಇಲ್ಲಿ ರೆಡಿ ಆಗ್ಯದ್ರಿ. ಸ್ವಲ್ಪನೂ ಕೈಗೆ ಕಾಳು ಕಾಳು ಹತ್ತಬಾರ್ದು, ಹಂಗೆ ನಾವು ಇದಕ್ಕೆ ರುಬ್ಕೊಂಡು ಬರಬೇಕಾಗ್ತದ್ರಿ. ಈ ಕಡೆ ನಮ್ಮದು ಕಣಕನೂ ರೆಡಿ ಆಗ್ಯದ್ರಿ ನೆಂದು. ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಒಂದು 3ರಿಂದ 4 ನಿಮಿಷ ಘಸ ಘಸ ಇದಕ್ಕೆ ನಾದ್ಕೋಬೇಕ್ರಿ. ಎಷ್ಟು ನಾದ್ಕೋತೇವೋ ಅಷ್ಟು ಸಾಫ್ಟಾಗಿ ನಮ್ಮ ಹೋಳ್ಗೆ ಇಲ್ಲಿ ರೆಡಿ ಆಗ್ತಾವ್ರಿ. ಈಗ ಒಂದು ಉಳ್ಳಿ ತೊಗೋತೀನಂತ ಹೋಳ್ಗೆ ಮಾಡ್ಲಕ್ಕ. ಮತ್ತು ನಾ ಎಷ್ಟು ಕಣಕ ತೊಗೊಂಡಿನಲ್ಲ ಅಷ್ಟೇ ಇಲ್ಲಿ ಹೂರಣ್ಣು ತೊಗೋತೀನಂತ್ರಿ. ಈಗ ಒಣ ಜೋಳದ ಹಿಟ್ಟಿನಾಗ ಎದ್ಲತ್ತೀನಿ ರೀ ನಾ. ಬೇಕಾದ್ರೆ ಅಕ್ಕಿ ಹಿಟ್ಟು ಇಲ್ಲ ಗೋಧಿ ಹಿಟ್ಟಿನಾಗೂ ನೀವು ಮಾಡ್ಕೋಬೋದು. ಅದಕ್ಕೆ ನಮ್ಮ ಕಡೆ ಇವಕ್ಕೆ ನಾವು ಹಿಟ್ಟು ಹಚ್ಚಿನ ಹೋಳ್ಗೆ ಅಂತ ಕರಿತೇವ್ರಿ ನಾವು. ನೋಡ್ರಿ, ನಾ ಹೆಂಗೆ ಸ್ಟಫ್ ಮಾಡ್ಲತ್ತೀನಂತ ನಿಮ್ಗೆ ಕಾಣಿಸ್ಲತ್ತಿರಬೇಕು. ಈ ಥರ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿದ್ದು ತೆಗೆದು ಬಿಡಬೇಕು. ಯಾವ ಕಡೆ ಸೀಲ್ ಮಾಡಿದ್ದೇವಲ್ರಿ ಅದು ಕೆಳಮುಖ ಮಾಡಿ ಒಂದು ಸ್ವಲ್ಪ ಇಲ್ಲಿ ಒಣ ಹಿಟ್ಟು ಉದುರಿಸಿ ಕೈಲಿಂದ ಸ್ವಲ್ಪ ಹಿಂಗೆ ಚಪುಟ್ ಮಾಡ್ಕೋಬೇಕ್ರಿ. ಅಂದರೆ ಹೂರಣು ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗ್ತದೆ. ಈಗ ಏನಿಲ್ರಿ, ಸಾವಕಾಶ ಇದಕ್ಕೆ ಲಾಟಿಸ್ಕೋತಾ ಹೋಗ್ಬೇಕ್ರಿ. ನಡು ತೆಳ್ಳಗ ಮತ್ತು ಅಂಚು ದಪ್ಪ ಮಾಡ್ಲಕ್ಕೆ ಹೋಗಬಾರ್ದು. ಎಲ್ಲ ಕಡೆ ಈವನ್ ಆಗಿ ನಾವು ಲಾಟಿಸ್ಬೇಕಾಗ್ತದೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದ್ರಿ. ನಾ ಏನು ಭಾಳ ತೆಳ್ಳಗಿಲ್ಲಿ ಮಾಡ್ಲತ್ತಿಲ್ಲ. ನೋಡ್ರಿ, ಎಷ್ಟು ದೊಡ್ಡದು ಹೋಳ್ಗೆ ಇಲ್ಲಿ ರೆಡಿ ಆಗ್ಯದಂತ. ಬೇಕಾದ್ರೆ ನೀವು ಸ್ಟಾರ್ಟಿಂಗ್ ಏನಾರ ಮಾಡ್ಲತ್ತೀರಂದ್ರೆ ಸಣ್ಣ ಸಣ್ಣನು ಮಾಡ್ಕೊರಿ, ನಡೀತದ. ಅವಾಗ ಕಮ್ಮಿ ಕಣಕ ಕಮ್ಮಿ ಹೂರಣು ಹಿಡಿಬೇಕಾಗ್ತದ. ನೋಡ್ರಿ, ಇಲ್ಲಿ ಲಾಟ್ಸೋದು ಆಗ್ಯದ್ರಿ. ಈಗ ಕೈ ಮೇಲೆ ತೊಗೊಂಡು ಏನು ಮಾಡ್ತೀನಿ ರೀ, ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ಬಿಡ್ತೀನಂತ. ಈಗೇನಿಲ್ರಿ, ಮ್ಯಾಲ ಎಣ್ಣೆ ಹಚ್ಕೋತಾ ಹಚ್ಕೋತಾ, ಅಂದ್ರೆ ಎರಡು ಮಗುಲ ನಾವು ಎಣ್ಣೆ ಹಚ್ಕೋತಾ ಹಚ್ಕೋತಾ ಏನು ಮಾಡ್ಬೇಕಾಗ್ತದ್ರಿ, ಇದಕ್ಕೆ ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಬೇಯಿಸ್ಬೇಕಾಗ್ತದೆ. ಹೋಳ್ಗೆ ಏನ್ರಿ ಭಾಳ ಜಲ್ದಿ ಅಂದ್ರೆ ಭಾಳ ಜಲ್ದಿ ಬೇಯ್ತಾವ್ರಿ. ಈ ಹಿಟ್ಟು ಹಚ್ಚಿದ್ದು ಹೋಳ್ಗೆಗೆ ನಾವು ಮರುದಿನ ಉಂಡ್ರೂ ಅಷ್ಟೇ ಸಾಫ್ಟಾಗಿರ್ತಾವ್ರಿ. ನೀವು ಒಂದ್ಸಲ ಈ ಥರ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ. ಹಾಗಾದ್ರೆ ಇವತ್ತಿಂದು ಹೋಳ್ಗೆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಯಾರಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank you.